ಮುಂದ ಡಪ್ಪ ಬಡಿದೀನಿ.
ಹಾ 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 ಎಲ್ಲ ಹೇಳ್ಯಾನವ.
ಏನ್ ಹೇಳ್ತಾರ?
ಒಂದು ಹೇಳಿಲ್ಲವ, ಮತ್ತೊಂದು ಏನಂತಾನು?
ಆರನೇ ಚಕ್ರಕ್ಕ ಜಪ ಸಂಖ್ಯೆಗಳು ಎಷ್ಟು?
ಹಾ ಹಾ ರೀ.
ಕರೆ ಹೇಳೋ ಗುರುವಿನ ಆಣಿ, ದೂರಿಂದ ಕರೆಸ್ಯಾರ ಬಾರಿ ಶಾನೆ ಅಂತ ತೇರ ಬಿದ್ದ ಹೋಗಿ ಬೇಡ ಕವಣಿ.
ಹೌದ್ ಹೌದು. ಹೌದ್ ಹೌದು.
ಎಂಟನೇ ಚಕ್ರಕ್ಕ ಜಪ ಸಂಖ್ಯೆಗಳು ಎಷ್ಟು?
ಹಾ ಹಾ ರೀ.
ಗಟ್ಟಿ ಹೇಳೋ ಓದಿದಗಿನಿ, ಕೊಟ್ಟಿ ಕರ ಇಲ್ಲಿ ಗಟ್ಟಿ ಹತ್ತಲಿ ನೀಗದಿದ್ರ ನನಗ್ ಹಚ್ಚೋ ಹಣಿ.
ಹೌದ್ ಹೌದು. ನಮ್ಮ ಒಟ್ಟ ಒಂದ ಸವಾಲ್ ಖುಲ್ಲಾ ಮಾಡಿ.
ತಮ್ಮ, ಪರಬ್ರಹ್ಮ ವರ್ಣಿಸಲು ಅಕ್ಷರಕ್ಕ ನಿಲ್ಲಕ್ಕಿಲ್ಲ, ಒಳಗೆಷ್ಟು ಹೊರಗೆಷ್ಟು ಲೆಕ್ಕ ಹೇಳು ಅಂಗುಲ.
ಹಾ ಹಾ. ಹಾ ಹಾ. ಹಾ. ಅದಕ್ಕೆ ಹೇಳ್ತಾನವ.
ಕವಿಗಳ ಕೇಳ್ಯಾರ,
ಏನ್ ಕೇಳ್ಯಾರ?
ಒಳಗೆ ಎಷ್ಟದಾವ ಹೊರಗೆ ಎಷ್ಟದಾವ?
ಹೊರಗೆ ಎಷ್ಟ್ ಅದಾರ? ಹೇಳ್ತಾರ ಹೇಳ್ತಾರ.
ಹೊರಗು ನೀನ ಒಳಗು ನೀನ, ಲೆಕ್ಕ ಹೇಳ್ಬೇಕೀಗ.
ಹೇಳ್ತಾರ ಹೇಳ್ತಾರ ಶಾನ್ಯರ್ದಾರು.
ಹಾ,
ಈಗ ಏನ್ ಕೇಳ್ಯಾರ ಅವ್ರ? ಸಹಸ್ರವಿನಿ ಸುನ್ನಿ ಒಳಗ ಯಾರು ಅದಾರ?
ಸೊಂಡಿ ಒಳಗೆ ಯಾರದಾರ?
ನೋಡು, ಮೊದಲು ಓಮ ಬತ್ತತ, ಓಮ ಬರ್ಬೇಕಾದ್ರ ಒಂದು ಪೂಜೆ ಬಂದದ.
ಓಂ ಅನ್ನುವಂತ ಅಕ್ಷರ ಬರ್ಬೇಕಾದ್ರ ನಡಬಾರ್ಕ ಒಂದ ಪೂಜೆ ಐತಿ.
ಆ ಪೂಜೆ ಅಂತಕ್ಕಂಥದ್ ಹೆಣ್ಣದ.
ಪೂಜೆ ಅನ್ನುವಂಥದ್ದು ಒಂದು ಹೆಣ್ಣೈತಿ,
ಓಂಕಾರ ಆಗಬೇಕಾದ್ರ ನಡ್ಬರ್ಕೊಂದು ಪೂಜೆ ಐತಿ, ಅದು ಹೆಣ್ಣ ಐತಿ.
ಅದು ಹೆಣ್ಣೈತಿ.
ನಿರಂಕಾರ ಆಗಬೇಕಾದ್ರ ನಡ್ಬರ್ಕೊಂದು ಪೂಜೆ ಐತಿ, ಅದು ಹೆಣ್ಣ ಐತಿ.
ಹಾ,
ಇಲ್ಲಿ ಸಸಾರ ಇದ್ದದ ಸಂಸಾರ ಆಗಬೇಕಾದ್ರ ಬಿ ಅದಕ್ಕೂ.
ತಮ್ಮ ಮೊದಲ ಸಸಾರ ಇತ್ತ.
ಹಾ ಹಾ.
ಮೊದಲು ಯಾವಾಗ?
ಹಾ ಹಾ.
ಪ್ರಥಮದೊಳಗ ಮೊದಲ ಸಸಾರ ಅನ್ನುವಂಥದ್ದು ಇತ್ತು.
ಹಾ ಹಾ.
ಆಗ ನನಗ ನಿನಗ ಯಾವಾಗ ಇಲ್ಲಿ ನಮ್ಮ ಹುಡುಗಿ ಗ್ರಾಮದವರು ಮದುವೆ ಮಾಡಿರಲ್ಲ, ಇಲ್ಲಿಗೆ ಸಂಸಾರ ಅನ್ನೋದು ಚಾಲು ಆತ.
ಅಲ್ಲಿ ಸಂಸಾರ ಆಯ್ತ. ಈಗ ಕಲಿಯುಗದಾಗ ಆದ್ರ ಬಿ ಹೆಣ್ಮಕ್ಳು ಹೋಗಿ ಅವ್ರ ಮನಿ ಒಳಗ್ ಕಾಲ್ ಇಟ್ರಂದ್ರ ಸೃಷ್ಟಿ ಚಾಲು ಆಗ್ತೈತಿ.
ಅವಾಗ ಸೃಷ್ಟಿ ಚಾಲು ಆತ.
ನೋಡು, ಅವ್ರ ಮನಿ ಒಳಗ್ ಹೋಗಿ ನಿಂತ್ರಿ ಅಂದ್ರ ಇವ್ರ ಮನಿ ಭಾಗ್ಯದ ಜ್ಯೋತಿಯಾಗಿ ಮಾಡ್ಬೇಕನ್ನೋದು ಹೆಣ್ಮಕ್ಳ ಮನುಷ್ಯನೊಳಗ್ ಬತ್ತಂದ್ರ.
ತಮ್ಮ ತಮ್ಮ ಹಂಗ ನೋಡು, ಹೆಂಗಪ್ಪ ಅಂತ ಕೇಳಿದ್ರ, ಮೊದಲು ಇವ್ರ ನಾಲ್ಕು ಮಂದಿ ಮನಿ ಒಳಗ ಅಣ್ಣತಮ್ಮರ ಜತ್ ಇರ್ತಾರ, ಬಹಳ ಚಂದ ಇರ್ತಾರ, ಒಟ್ಟ ಜಗಳಾಡಂಗಿಲ್ಲ,
ಹಾ ಹಾ. ಬಾಳ ಜತ್ ಇರ್ತಾರ, ಬಾಳ ಚಂದ ಇರ್ತಾರ, ಜಗಳಾಡಂಗಿಲ್ಲ.
ಒಟ್ಟ ಬ್ಯಾರೆ ಆಗಂಗಿಲ್ಲ.
ಅದಕ್ಕ ನಾವ್ ಹೋಗುಕಿತ್ತ ಪೈಲ
ಅವಾಗ ಇವ್ರಿಗೆ ಸೃಷ್ಟಿ ಮಾಡೋದಾಗಿಲ್ಲ.
ಹಾ ಹಾ.
ಆ ನಾಲ್ಕು ಮಂದಿ ಗಂಡ ಮಕ್ಕಳಿಗೆ ಯಾವಾಗ ನಾಲ್ಕು ಊರಿನ ನಾಲ್ಕು ಹೆಣ್ಣು ಮಕ್ಕಳು ಬಂದು ಅವಾಗ ಇವ್ರ ಮನಿ ಸೃಷ್ಟಿ ಅನ್ನೋದು ಅವಾಗ ಚಾಲು ಆತ.
ಹಾ ಹಾ. ಅವಾಗ ಚಾಲು ಆಯ್ತ.
ಆಗ ನಾ ದೊಡ್ಡವ ಅಂತ ಹೇಳ್ತೀಯ, ಮತ್ತ ನಾ ನಿನಕ್ಕಿಂತ ಮೊದಲು ನಾ ನಾ ಹೆಚ್ಚಿನ ಅಂತ ಹೇಳ್ತಿ.
ಹಾ ಹಾ. ಇವ್ ಬ್ಯಾರೆ ಅದಾರ ಯಾಕಕ್ಕ?
ಇವ್ ಹೆಂಗದನು?
ಇವ್ ಕ್ವಾನಿನ ಕುಂಡ್ಯಾಗಿಂದ ಬಂದ, ಇವ್ ಹೆಣ್ಮಕ್ಳದಿಂದ ಹುಟ್ಟಿದವ ಅಲ್ಲಿ.
ಹಾ, ಹೌದ್.
ಹೌದಿಲ್ಲ? ಅದಕ್ಕ ಅಲ್ಲಿ ಬಂದ್ ಏನ್ ಮಾಡ್ರಿ ಹೆಣ್ಮಕ್ಳ?
ಏನ್ ಮಾಡಿದ್ರು?
ನಾಲ್ಕು ಮಂದಿ ಹೆಣ್ಮಕ್ಳು ಕೂಡಿ ಇವ್ರ ಮನಿತನ ಉದ್ಧಾರ ಮಾಡಕ್ ಹತ್ತರಂದ್ರ ಇವ್ ನಾಲ್ಕು ಮಂದಿ ಬೇಕಾದಟ್ಟ ಜಗಳ ಆಡ್ಲಿ.
ಹಾ, ಬೇಕಾದಂಗ ತಿಪ್ಪರ್ಲಕ್ಕ ಹಾಕಿದ್ರು ಆ ಹೆಣ್ಮಕ್ಳ ಮನಿ ಒಡಿಗುಡಂಗಿಲ್ಲ,
ಹೆಣ್ಮಕ್ಳ ಒಳಗ ಗತ್ ಒಂದೈತಂದ್ರ ಈ ಗಂಡಸುರ್ ಧ್ಯಾನ ನಡಿಗೂಡಂಗಿಲ್ಲ.
ನಡಿಗುಡಂಗಿಲ್ಲ.
ಅದೆಲ್ಲ.
ಬೇಡ, ದುರ್ಗೋನ್ ಮುಂದ್ ಕ್ವಾಣನ ಯಾಕೆ ಕಡಿತಾರ ಕೇಳಿ ಹೇಳಿಲ್ಲ, ಕ್ವಾಣಿನ ಕೊಂಡ್ಯಾಗ ಹುಟ್ಟ್ಯಾನಂತೇಳಿ.
ಹಾ ಹಾ
ಸಣ್ಣಾಗಿದ್ದಾಗ ಏನಪ್ಪಾ ಅಂತಂದ್ರ ಸಾಲಿ ಒಳಗ ಒಂದು ಹುಡುಗ ಹುಡುಗಿ ಇಬ್ರು ಇದ್ರು.
ಇಬ್ರು ಇದ್ರು.
ಸಾಲಿ ಕಲಿಯೋ ಟೈಮಕ್ಕ ಸಾಲಿ ಒಳಗ ಇಬ್ರು ಏನಪ್ಪಾ ಅಂತ ಕೇಳಿದ್ರ ಪ್ರೇಮ ಆಗಿ ಏನಪ್ಪಾ ಅಂತಂದ್ರ ಮುಂದೆ ಏನೋ ವಯಸ್ಸು ಬಂದ್ಮೇಲೆ ಇಬ್ರು ತಾಯಿ ತಂದಿಗೆ ಹೇಳ್ಕೊಂಡು ಮದ್ವೆ ಆದ್ರ.
ಹಾ ಹಾ ಮದುವೆ ಆದ್ರು.
ಮದ್ವೆ ಆದ್ಮೇಲೆ ಏನಪ್ಪಾ ಅಂತ ಕೇಳಿದ್ರೆ ಹೆಣ್ಣು ಮಗಳು ಗಂಡನ ಮನೆಗೆ ನಡಿಯಾಕ ಬಂದ್ರು.
ಹಾ ಹೌದ್.
ಆಕೆ ಮನಿ ಒಳಗಿರ್ತಿದ್ಳು. ಇವ್ ದಿನ ಏನಪ್ಪಾ ಅಂತ ಕೇಳಿದ್ರ ಮಚ್ಚಿ ಹೊಲಿತಿದ್ವಿ ಚಪ್ಪಲ್
ಹಾ ಹಾ ಮಚ್ಚಿ ಹೊಲಿತಿದ್ದ.
ಚಪ್ಪಲ್ ಹೊಲಿತಿದ್ದ.
ಹಾ ಹಾ
ಒಂದ್ ವರ್ಷ ಆದ ನಂತರ ಏನಪ್ಪಾ ಅಂತ ಕೇಳಿದ್ರು ಒಂದ್ ಗಂಡ ಮಗ ಹುಟ್ಟಿತ್ತ.
ಒಂದ್ ಗಂಡ ಮಗ ಹುಟ್ಟತದ.
ಗಂಡ ಮಗ ಹುಟ್ಟಿ ಅದಕ್ಕ ನಡೆಲಾರ್ಲಿಕ್ಕೆ ಕೈ ಕಾಲು ಬಂದು ಇವ್ ದಿನಂಪ್ರತಿ ಅಂಗಡಿಗೆ ಹೋಗುವಂಗ ಹೋಗ್ತಿದ್ದೀವಿ ಮಚ್ಚಿ ಹೊಲ್ಯಾಕ.
ಅವಾಗ ಏನಾತ? ಕೈ ಕಾಲು ಬಂದು ಮಚ್ಚಿ ಹೊಲ್ಲಾಕ ಹೋಗ್ತಿದ್ದ.
ಒಂದ್ ದಿನ ಏನಾಯ್ತು, ಆ ಹುಡುಗಗ್ ನಡೆದಾಡುವಂಗ ವಯಸ್ಸು ಬಂದಾಗ ಅಪ್ಪ ಮುಂದ್ ಮುಂದ್ ಹೋಗ್ತಿದ್ದ.
ಹಾ ಹಾ ವಯಸ್ಸು ಬಂದಾಗ ಅಪ್ಪ ಮುಂದೆ ಮುಂದೆ ಹೋಗ್ತಿದ್ದ.
ಇದು ಹುಡುಗ ಬೆನ್ ಹತ್ತಿ ಹೋತ ಅಲ್ಲಿ
ಅಪ್ಪ ನಿಮ್ಮಲ್ಲಿ ಹುಡುಗ ಹೋಗುದಲ್ಲ.
ಹೋತು. ಅಲ್ಲಿ ಅವ್ರ ಅಪ್ಪ ಏನು ಮಚ್ಚಿ ಹೊಲದ್ ಬಿಟ್ಟು ತುಣುಕಿದ್ದುಲ್ಲ, ಆ ತುಣುಕ ಎಲ್ಲ ಕಿಶ್ಯಾಗ ತುಂಬಿಕೊಂಡು ಹುಡುಗ ಮತ್ತ ಹೊಳ್ಳಿ ಮನಿಗೆ ಅವ್ರ ಅವ್ವ ನೆನಪಾಗಣ ಮನಿಗೆ ಬರ್ತದ.
ಹಾ ಹಾ ಮನಿ ಬಂತು.
ಅವಾಗ ಅವು ಕೇಳಕ್
ಏನ
ಏನಂತ್ರಿ?
ಏ ಮಗನ ಇವನ್ ಎಲ್ಲಿಯೂ ತಂದಿ ಎತ್ತು ಕೇಳಕ್ಕೆ ಅವು ಇದ್ದಕ್ಕೆ.
ಹಾ ಅವು ಇದಕ್ಕೆ ಮಗನ ಕೇಳ್ತಾಳ.
ಅವ ಹುಡುಗ ಹೇಳ್ತದ, ಅವ ಅಲ್ಲಿ ನಮ್ಮ ಅಪ್ಪನ ಅಂಗಡಿಗೆ ಹೋಗಿನಿ, ಅವು ಎಲ್ಲಾ ಕೈಯಾಗೆಲ್ಲ ಹಿಂಗ ಅವು ಎಲ್ಲ ಮಾಡುದ ತಳಗ್ ಬಿದ್ದದೆಲ್ಲ ಆರ್ಸ್ಕೊಂಡು ಬಂದೇನಿ ಅಂತೇಳಿ ಹುಡುಗ ಹೇಳ್ತ.
ಏನಂತ್ರಿ? ಹಾ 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 ಹೌದ್.
ಇವ ಅಂಗಡಿ ಕದಾಕ್ ಮನಿಗೆ ಬಂದಲ.
ಹಾ ಹೆಂಗ್ರಿ?
ಆಕೆ ಸಿಟ್ಟಾದಲ, ನೀ ನನಗೆ ಯಾವಾಗ ಸುಳ್ಳು ಹೇಳಿ ಹಿಂಗ ಮೋಸ ಮಾಡಿ ಲಗ್ನ ಆಗಿದೆಯಲ್ಲ, ನೀನು ಬಿಡಂಗಿಲ್ಲ ಅಂತೇಳಿ ಬೆನ್ ಹತ್ತಿದಾಗ ಎಲ್ಲಿ ಹೋದ್ರು ಬಿಡ್ಲಿಲ್ಲ.
ಹಾ ಬೆನ್ನ ಹತ್ತಿದಾಗ ಎಲ್ಲಿ ಹೋದ್ರು ಬಿಡ್ಲಿಲ್ಲ.
ಇವ್ ಓಡಿ ಹೋಗಿ ಕ್ವಾಣಿನ ಬಾಯಾಗ ಹೊಕ್ಕ ಒಳಗ ಹೋದ.
ಹಾ ಕ್ವಾಣಿನ ಬಾಯಾಗ ಹೊಕ್ಕ.
ಇನ್ನಾದ್ರೂ ಸದ್ದ ದುರ್ಗೋನ್ ಮುಂದೆ ಕ್ವಾಣನ ಕಡಿತಾರ.
ಹೌದ್.
ಆಕಿ ಏನಾದ್ರೂ ಆಕಿ ಸಿಟ್ಟು ತೀರಿಲ್ಲ ಅಂತೇಳಿ ಅದನ್ನ ಕ್ವಾಣ ಕಡದ ಮೇಲೆ ತಲೆ ಮೇಲೆ ಹೊತ್ಕೊಂಡು ಹೋಗಿರ್ತಾರ ಓಣಿಗೆ.
ಹಾ ಹೌದ್.
ಹತ್ರ ರಗತ ಓದಕ್ಕೆ ಹನಿ ಹೆಸ್ತಾರ.
ಮತ್ ಹನಿಗೆ ಹಚ್ತಾರ.
ಹಣ್ಣಿಗೆ ಹಚ್ತಾರ.
ಹಾ ಹಾ ಹೌದು ಪವಾಡ.
ಹೌದಿಲ್ಲ? ಇದು ಎಲ್ಲ ಪವಾಡಿದು
ಹೌದಲ್ರಿ?
ಮತ್ತಾವು
ತಮಗೆಲ್ಲ ತಮಗೆಲ್ಲ ಗೊತ್ತಿರುವಂತ ವಿಷಯ ಇರ್ಬೇಕಿದ.
ಹಾ ಹಾ
ಈಗ ಹೇಳಿದವ್ ರಾವಣಗ ಎಷ್ಟೋ ಐಸಿ ಮಂದಿ ಹೆಂಡ್ರನ್ನ ಏನಂತ ಹೇಳಿದವ್ ಮಾಸ್ತರ.
ಹೌದ್.
ಮಂಡೋದರ ಅನ್ನಕ್ಕೆ ಒಂದ ನಮಗ್ ಗೊತ್ತೈತಿ, ಇನ್ನುಳಿದವ್ರ ಹೆಸರು ಮಾಸ್ತರ್ ಇಲ್ಲಿ ಕುಸ್ತಿ ಟೈಮ್ ನಿನಗ ಚಾನ್ಸ್ ಬರ್ಲಿಕ್ಕಂದ್ರು ಎಲ್ಲಿ ಮತ್ ಮುಂದಿನ ಊರಾಗ ಸಿಗ್ತಿಲ್ಲ, ಅಲ್ಲೇ ಹೇಳಿ ಕರೆ ಕರೆ ಮಾಸ್ತರಾಗ ನೋಡೋನು.
ಹಾ ಹಾ ಹೌದ್.
ಒಟ್ಟ ಮತ್ ಹದಿನಾರು ಸಾವಿರ ಹೆಂಡ್ರದಾಗ ಒಂದ ಸಾವಿರ ಮಂದಿ ಹೆಂಡತಿ ಹೆಸರು ಗೊತ್ತಿಲ್ಲ ಎಂತ ಹೆಂಡ್ರ.
ಅದನ್ನ ಏನ ಕೇಳ್ತಿ ಬಿಡ, ಗೊತ್ತ ಇಲ್ಲ ಅವ್ರಿಗೆ.
ಕೈಯಾಗ ಕೋಲ ನಿಂದ
ಹಾ ಹೌದ್.
ಹಾ ಹಾ
ಚೋಗಳ ಹಾಡಿದೆವು.
ಜೋಗಳ ಹಾಡ ಹಾಡಿ ರೊಕ್ಕ ಭಿಕ್ಷ ಬೇಡಿದ್ರಿ.
ಹಾ ಹಾ ಹೆಣ್ಣು ಮಕ್ಕಳ ಹಾಡು.
ಹೆಂಗಪ್ಪ ಅಂತ ಕೇಳಿದ್ರೆ ಹೆಣ್ಮಕ್ಳ ಬೇಡುವಂತ ಕೆಲಸ.
ಹಾ ಹಾ ರೀ
ಆದ್ರ ಇವ್ರ ಅಪ್ಪ ಪರಮಾತ್ಮ ಹಿಂದಾದ್ರು ಭಿಕ್ಷ ಬೇಡಣ.
ಭಿಕ್ಷಾ ಬೇಡ್ಯಾನ.
ಈಗ ಇವ್ರು ಸದ್ಯ ಭಿಕ್ಷ ಬೇಡಾಕತ್ತಾರ.
ಹಾ ಮದ್ರೆವು ಇಲ್ಲಿ ಭಿಕ್ಷೆ ಬೇಡ.
ಹೆಂಗಪ್ಪ ಅಂತ ಕೇಳಿದ್ರ ನಮ್ಮ ಹಿರಿಗುಡದ ಎಲ್ಲಮ್ಮ ಹಿಂದ ಇವ್ರಂತ ದೈತನ
ಹಾ ಹಾ ಹಾ
ಬೇಟಾಸುರ
ದೈತ ತೋರ್ಸ ದೈತನ ಮರ್ದನ ಮಾಡಿ ಕೆಸಿಂದ ತಮ್ಮ ಇದೇನು ಕೂಲ ಕೋಲ್ ಐತ್ಲೆ, ಈ ಕೋಲ್ ಅನ್ನುವಂಥದ್ದು ಒಂದು ಎಲುಬ, ಇದು ತಂತಿ ಐತ್ಲೆ ಬಾರ್ಸುದ, ಇದು ತಂತಿ ಅನ್ನುವಂಥದ
ಬೆಟ್ಟಸುರ ಮರ್ದನ ಮಾಡಿ. ಹಾ ಹಾ ಎಲ್ಲವ. ಹಾ ಹಾ ಕಳ್ಳ
ಬೇಟಾಸುರನ ಬೇಟಾಸುರನ ಕಳ್ಳ
ಅವನ ಕಳ್ಳ ಕಳ್ಳ.
ಕಳ್ಳ.
ಇದು ಮುಂದಿದ್ ತಳಗಿಂದ ತಲಿ ಐತ್ಲೆ, ದೇವಿಗೆ ಐತ್ಲ್ಯಾ
ಪರಡಿಗಿ
ಹಾ
ಅವನ್ ತಲಿ ತಳಗ್ ಚರ್ಮ ಇಲ್ಲ, ಅವನ ಮೈಯಾಗಿನ ಚರ್ಮಲೆ ಮಾಡ್ಯಾಳ
ಅವನ ತಲಿ ಇದ ತೆಳಗಿದ ಚರ್ಮ, ಅವನ ಮೈಯಾಗಿನ ಚರ್ಮ. ನಮ್ಮ ದೇವ್ ದೇವದೇವ್ರ ಇಂಥ ಪೌಡ ಮಾಡ್ಯಾರ.
ಇದನ್ನ ಮಾಡ್ಯಾರ. ಅದನ್ನ ತಗೋ ನೀವು ಭಿಕ್ಷೆ ಬೇಡ್ತಾ ಇವ್ ಎಂತ
ಅದನ್ನ ತಗೊಂಡ್ ಇವು ಭಿಕ್ಷ ಬೇಡಾಕತ್ತಾನ.
ಹಾ ಹಾ
ಒಗಿರಿಯಪ್ಪ ರೊಕ್ಕ ಇದ್ರೊಳಗ
ಅದಕ್ಕ
ಹಿಂದಾದ್ರನು ತಮ್ಮ ಇವ್ರ ಅಪ್ಪ ಪರಮಾತ್ಮ ಕಪಾಲಿ ಹಿಡ್ಕೊಂಡು ಕೆರ್ರಿಂದ ಭಿಕ್ಷ ಬೇಡೋ ಟೈಮದಾಗ ಅವ್ವ ಯಾರದಿರಿ, ಅಕ್ಕ ಯಾರದಿರಿ, ತಂಗಿ ಯಾರದಿರಿ, ನನಗ ಭಿಕ್ಷಾ ನೀಡಂತ ಬೇಡ್ಕೊಂಡಾಗ ಬಂದ ನಮ್ಮವ್ವ ಅನ್ನಪೂರ್ಣೇಶ್ವರಿ ಬಂದ ಕೆಶಿಂದ ಇವನ್ನ ಇವಾಗ ನೀಡಿದಾಗ ಇವನ ಕಪಾಲೇನು ಹೊಂತದ ತುಂಬೈತಿ, ಇವನ ಹೊಟ್ಟೆ ತುಂಬೈತಿ.
ಜಗತ್ತಕ್ಕ. ಹಾ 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 ಯಾರದೇರಿ? ಹೌದ್ ಹೌದ. ಅವಾಗ ಯಾರು ನೀಡ್ಯಾರ? ಹಾ ಹಾ ಅದಕ್ಕೆ ಏನಾದ್ರ ಅನ್ನಕ್ಕ ಅನ್ನಪೂರ್ಣೇಶ್ವರಿ ಅಂತಾರ, ಭೂಮಿಗೆ ಭೂಮಿ ತಾಯಿ ಅಂತಾರ.
ತಮ್ಮ ನಿನ್ನ ವಿಷಯ ಮುಗ್ದತ್ತದ.
ಮತ್ತ ಭೂಮ್ಯಾಗ ಹುಟ್ಟಿದತ್ತ ಅವ್ರ ತಿಪ್ಪ್ಯಾಗ ಬಂದವ್ರ ಯಾರೋ ತಿಪ್ಪ್ಯಾಗ ಹುಟ್ಟ್ಯಾನಂತ.
ಹಾ
ತಿಪ್ಪೆ ಅಂದ್ರ ಹೆಣ್ಣ ಐತಿ ಅದ, ಅದು ಭೂಮಿ ಹೆಣ್ಣ, ಅಲ್ಲಿ ಹುಟ್ಟಬಾರ್ದ.
ಹೌದ್. ಹಾ ಹಾ
ಗೋರಖನಾಥ.
ಗೋರಖನಾಥ ತಿಪ್ಪ್ಯಾಗ ಹುಟ್ಟ್ಯಾನ ಅವ್ ಹೆಣ್ಣ ಐತಿ ಅಲ್ಲಿ ತಿಪ್ಪಿ.
ಹೌದು.
ಮತ್ ಸರ್ ಮಂಗ್ಯ ಅಂತ ಅವ್ ಮಂಗ್ಯ ಯಾರಾಗಿದಾರ ಅವಂಗೆ ಗೊತ್ತಿದ್ರ ಹೇಳ.
ಮಂಗ್ಯ ಹೆಣ್ಮಕ್ಳಾಗಿಲ್ಲ.
ಹಾ ಹಾ ಯಾರಾಗ್ಯಾರ?
ಹಿಂದಕ್ಕೆ ಏನಪ್ಪಾ ಅಂತ ಕೇಳಿದ್ರ, ಶ್ರೀಮತಿ ಅನ್ನುವಂತ ಹೆಣ್ಣು ಮಗಳ
ಹಾ ಹಾ ಯಾರ?
ಹೆಣ್ಣ ಮಗಳ.
ಅವ್ ರಾಜ ಇದ್ದವ ಏನ್ ಮಾಡಿದ್ದ, ಒಂದು ಸ್ವಯಂವರ ಇಟ್ಟಿದ್ದವ.
ಹೌ
ಹಾ ಹಾ
ಎಲ್ಲಾ ಇರ್ತಕ್ಕಂತ ಇಡೀ ರಾಜ್ಯನೆಲ್ಲ ಕರ್ಸಿದ್ದವ.
ಹಾ
ನನ್ನ ಮಗಳು ಯಾವನಿಗೆ ಮಾಲಿ ಹಾಕ್ತಾಳಲ್ಲ ಅವನ ನನ್ನ ನಿಜವಾದಳಿ ಅಂತೇಳಿ ರಾಜ ಆಜ್ಞೆ ಮಾಡಿದ್ದ.
ಹಾ ರಾಜ ತಿಳ್ಕೊಂಡಿದ್ದ.
ಅವಾಗ ಎಲ್ಲಾರಿಗೂ ಸುದ್ದಿ ಮುಟ್ಟದ ಮ್ಯಾಲ, ಹೌದಿಲ್ಲ, ನಾರದಗೂ ಇದು ತ್ರಿಲೋಕ ಸಂಚಾರಿ ನಾರದಗೂ ಗೊತ್ತಾ.
ಹಾ ಹೌ ಹಾ
ನಾರದ ಇದ್ದವ ವಿಷ್ಣು ದೇವ್ರ ಹತ್ಯಾಕ ಹೋದವ.
ಹೌ
ಹೀಗ ರಾಜರೇ ಒಂದು ಸ್ವಯಂವರ ಇಟ್ಟಾನ, ಆ ಹುಡುಗಿ ನನಗ ಮಾಲಿ ಹಾಕಬೇಕು, ನನಗ ನೀನು ಸುಂದರ ವೇಷವನ್ನು ಕೊಡುತ್ತೇಳಿ ನಾರದ ಇದ್ದವ ವಿಷ್ಣು ಕೇಳಿದ.
ಇಟ್ಟಾನ, ಮಾಲೆ ಹಾಕಬೇಕ, ಹೌ ಏನಂತ್ರಿ?
ಅವಾಗ ವಿಷ್ಣು ಹೇಳಿದ, ಏ ನಾನಿನ್ ಕೊಟ್ಟೇನು ಹೋಗಂದವ, ಕೊಟ್ಟೇನು ಹೋಗಂದ.
ಹಾ ಹಾ
ಎಲ್ಲಾ ಮಂದಿ ಏನಪ್ಪಾ ಅಂತಂದ್ರೆ ರಾಜ್ಯಸಭಾದಾಗ ಕೂತಿದ್ರು, ಕುರ್ಚಿ ಮೇಲೆ ಒಳ್ಳೆ ಠಬರ್ಲಿ ಕೂತಿದ್ದೀವಿ ಮದರಿ ಅಂತ.
ಕೂತಿದ್ರು. ಹಾ
ಆಕೆ ಹುಡುಗಿ ಬಂದು ನನಗ ಮಾಲಿ ಹಾಕ್ತಾಳಂತೇಳಿ ಆಕೆ ಹೆಣ್ಮಗಳು ಮಾಲಿ ಹಿಡ್ಕೊಂಡು ಎಲ್ಲಾರು ನೋಡ್ಕೋತ ಸುತ್ತಾದ ಹೊಂಟಿದ್ಳು.
ಫುಲ್ ಪವರ್ನ ಕೂತಾನಿವ. ಹಾ
ನಾರದನ ಮುಂದೆ ಬಂದ ನಿಂತು ನೋಡಿ ನಕ್ಕಳಾಕಿ.
ಹೌದು.
ಅಲ್ಲ ನಾವು ನಾ ವಿಷ್ಣು ದೇವರ ಹತ್ಯಾಕರೆ ಸುಂದರ ಮುಖ ಬೇಡ್ಕೊಂಡು ಬಂದೀನಿ, ಈಕ ನೋಡ್ ನಗದ ಅಂದ್ರೆ ನನಗ ಮಾಲಿ ಹಾಕ್ತಾಳು.
ಇಲ್ಲಿ ನಾ ಕೂತೀನಿ. ಅವ ತಿಳ್ಕೊಂಡ.
ಅವಾಗ ಹೆಣ್ಮಗಳು ಹೇಳ, ನಿನ್ನ ಮಕ್ಕ ಜರ ಹೋಗ್ ಕನ್ನಡ್ಯಾಗ ನೋಡ್ಕೊ ಅಂದಳ.
ಏನಂತ್ರಿ? ಕನ್ನಡಾಗ ನಿನ್ನ ಮುಖ ನೋಡ್ಕೋ.
ಹೋಗಿ ನೋಡಿದಾಗ ನಾರದಗ ಮೋತಿ ಯಾವ್ದಿತ್ತು?
ಹಾ
ಮಂಗ್ಯಾನ ಮೋತಿ ಇತ್ತು ಅವಾಗ.
ಹೌದು.
ನಾರದಗ ಮಂಗ್ಯಾನ ಮೋತಿ ಯಾರ ಸಲುವಾಗಿ?
ಮಂಗ್ಯನ ಮೋತಿತ್ತ
ಶ್ರೀಮತಿ ಅನ್ನುವಂತ ಒಂದು ಹೆಣ್ಣಿನ ಸಲುವಾಗಿ ನಾರದಗ ಮಂಗ್ಯಾನ ಮೋತಿ ಬಂದೈತಿ.
ಒಂದು ಹೆಣ್ಣಿನ ಸಲುವಾಗಿ.
ಇದು ಶಿವಪುರಾಣ ನಾಗೇಶ್ ಬರೆದಿರ್ತಕ್ಕಂಥದ್ದು.
ನಮಗ್ ಹೇಳ್ತಾರ ಅವ್ರ ಊರಾಗಿನ ಕೆಂಪು ಮಂಗ್ಯ ಐತದ, ಗೊಲಬಾವಿ ರೇಖ ಕೆಂಪು ಕಲರ ಕೆಂಪು ಕೆಂಪು ಮಂಗ್ಯ ಬಂದತ್ತ ನಮಗ್ ಹೇಳ್ತಾನ.
ನಿಂದ ಯಾವ ಮಂಗ್ಯ ಹೇಳಿದಿ ಅದು ಯಾವ ಬುಕ್ಕಿನಾಗ ಐತಿ? ಮಂಗ್ಯ ಯಾವ ಹೆಣ್ಮಗಳಾಗಿದಾಳ?
ಎಲ್ಲಿ ಪುರಾಣ ತಂದಿಯೋ ನಿನ್ನಿನ ಗೊತ್ತಿ ಕುಡಿಯಾಕತ್ತಿದಿ?
ಈಗ ನೀವು ಅಲ್ಲಿ ಕಡೆ ಎಲ್ಲ ಮಾಡಕ್ ಹತ್ತಿರ ಕಡೆ ಪುರಾಣ ಸುದ್ದಿ ಗೊತ್ತಿಲ್ಲ ಇವಕ್ಕ.
ಹಾ
ಅದಕ್ಕೆ ನಿಮ್ಮ ಮಂಗ್ಯ ಆಗ್ಯಾನೋ ಅದಕ್ ತಂಗಿನ ತಂಗಿ ಜಿಗದಾಡ್ತೈತಿ.
ಹಾ
ಅದಕ್ಕೆ ಯಾರ ಸರಾಪ ಆಗೈತಿ ಬಂದು ಹೇಳಿ ಡಪ್ಪು ಬಡಿಯೋದು.
ಇನ್ನೇನು ಬಡಿತಾನ ಡಪ್ಪ.
ಅದಕ್ಕ ರೇಖವಕ್ಕ ನೀ ಹೆಂಗ ಚಕ್ ಒಂದು ಪಕ್ಷ ಇದ್ದಂಗ, ಇವು ಬಂದ್ರೆ ಮದ್ರೆ ಅಂದ್ರ ಚಕ್ ಗಂಡ ಮಂಗ್ಯ ಇದ್ದಂಗ ಇವು.
ಹಾ, ಒಂದ್ ಗಂಡ ಮಂಗ್ಯ ಇದ್ದಂಗ.
ಹಾ ಹಾ ಗಂಡ ಮಂಗ್ಯ ಏನ್ ಮಾಡ್ತಿತ್ತು?
ಅದು ಪಕ್ಷ ಏನ್ ಮಾಡ್ತಿತ್ತಮ್ಮ?
ಹಾ ಹಾ ದಿನನಿತ್ಯ
ದಿನನಿತ್ಯ ಒಂದೊಂದು ಕಡ್ಡಿ ತಗೊಂಡು ಕೇಸಿಂದ ಗೂಡು ಗೂಡು ಕಟ್ತಿತ್ತದ.
ಗೂಡು ಕಟ್ಟಿತ್ತು.
ಗಿಡದಾಗ ಗುಬ್ಬಿ ಗೂಡು ಕಟ್ಕೊಂಡು ಜೀವನ ಮಾಡ್ತಿತ್ತದ.
ಜೀವನ ಮಾಡುವಾಗ
ಒಂದ್ ನಾಲ್ಕು ಮರಿ ತಕೊಂಡು ಒಂದ್ ನಾಲ್ಕು ತತ್ತಿ ಇಟ್ಕೊಂಡು.
ಹಾ ಹಾ
ಇದು ಗಂಡ ಮಂಗ್ಯ.
ಗಂಡ ಮಂಗ್ಯ ಏನ್ ಮಾಡಿತ?
ಗಂಡ ಮಂಗ್ಯ ಗಿಡದಾಗ ಅದು ಗಿಡದಾಗನ
ಅದ ಗಿಡದಾಗ ಅದು ವಾಸ ಮಾಡಿತ್ತು.
ಕೆಟ್ಟ ಮದ್ದಿನ ಬಿಸಿಲಾಗ ಭಯಂಕರ ಮಳಿ ಬಂದು ಹೋತು.
ಹಾ ಹಾ ಮದ್ದಿನ ಬಿಸಿಲಾಗ ಮಳಿ ಬಂದಾಗ ಮಂಗ್ಯ ಏನ್ ಮಾಡ್ತಿತ್ತು?
ಮಂಗ್ಯ ಏನ್ ಮಾಡ್ತಿತ್ತಪ್ಪ ಅಂತ ಕೇಳಿದ್ರೆ ಮದ್ದಿನ ಬಿಸಿಲಾಗ
ಎಕಡಿ ಮಳಿ ಎಕಡಿ ಮಳಿ ಬರ್ದಿ ಎಕಡಿ ಮುಕುಳ್ ತಿರಿ ತಿರಿ ಕುಂಡ ಹಾಯ್ತದ ಮದ್ರಿ ಮಂಗ್ಯ.
ಹಾ
ಹೌದಿಲ್ಲ? ತಿರಿ ತಿರುಗಿ ಹಿಂಗ ಕೂತಿತ್ತು. ಕೂತು ಮಳಿ ಬಿದ್ದು ಬೆಳಿಗ್ಗೆ ಹೋಗ್ತೈತೆ.
ಹಾ
ಬೆಳಿಗ್ಗೆ ಹೋದಾಗ ಆ ಪಕ್ಷಿ ಏನ್ ಮಾಡ್ತದ? ತನ್ನ ತನ್ನ ಗೂಡಿನೊಳಗೆ
ತನ್ನ ಗೂಡಿನಾಗಿನ ಹೊರಗೆ ಹೊರಗೆ ಬಂದ ಕೆಸಿಂದ ತಮ್ಮ, ಏ ಮಾರಾಯನ, ದೇವ್ರ ಎಂತ ದೊಡ್ಡ ಶರೀರ ಕೊಟ್ಟನ, ಈ ಟೊಂಕಿಂದ ಆ ಟೊಂಕಿ ಆ ಟೊಂಕಿ ಈ ಟೊಂಕಿ ಜಿಗ್ಯಾಕತ್ತದಿ, ಮತ್ತ ಮಳಿ ಬರಾಕತ್ತನ ಡುಬ್ಬ ತಿರುಗಿ ತಿರುಗಿಸಿಕೊಂಡಿರ್ತಿ, ಮತ್ತ ನನಗಟ್ಲೆ ಒಂದು ಗೂಡು ಕಟ್ಕೊಂಡು ಜೀವನ ಮಾಡ್ಬೇಕಂತ ಹೇಳ್ಕರ್ದ ಗೂಬಿ ಮಂಗ್ಯಾಗ ಬುದ್ಧಿ ಹೇಳೈತಿ.
ಹಾ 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 ಗುಬ್ಬಿ ಮಂಗ್ಯಾಗ ಬುದ್ಧಿ ಹೇಳ್ತದ.
ಮಂಗ್ಯ ಹೇಳ್ತತಿ,
ಅವಾಗ ಏನಾತ?
ಆ ಟೊಂಗಿ ಜಿಗದ ಈ ಟೊಂಗಿ ಜಿಗದ ಗುಬ್ಬಿ ಗೂಡು ಹರಿದ ಸತ್ಯನಾಶ ಮಾಡಿ ಬಿಡ್ತದ.
ಮಂಗ್ಯ ಗುಬ್ಬಿ ಗೂಡೆಲ್ಲ ಹಾಳು ಮಾಡ್ತದ.
ಗುಬ್ಬಿ ಗೂಡೆಲ್ಲ ಹರಿದ ಸತ್ಯನಾಶ ಮಾಡಿತು.
ಹಾ ಹಾ
ಏನೋ ಮಾರಾಯ, ಒಂದು ದೊಡ್ಡ ಮನೆ ಕಟ್ಕೊಂಡು ನಿನಗ ಜೀವನ ಮಾಡತ್ತ ನಾನು ನಿನಗ ಬುದ್ಧಿ ಹೇಳೇನೆ,
ನಾನ್ ನಿನಗ ಬುದ್ಧಿ ಹೇಳೇನಿ,
ಬುದ್ಧಿ ಹೇಳೇನಿ, ನೀ ಅದು ಇದು ಬಿಟ್ಟು ಕಿರಂದ ನಾನು ಗುಬ್ಬಿ ಗೂಡು ಹರಿದ ಸತ್ಯನಾಶ ಮಾಡಿದ್ಲಿ ಆತದ ಮಂಗ್ಯ.
ಹಾ ನಿನ ಅಂತದೇನ್ ಮಾಡೀನಿ, ನನ್ನ ಮನಿ ಯಾಕೆ ಮುರಿದಿ?
ಗುಬ್ಬಿ ನಾನು ಗುಬ್ಬಿ ಕೂಡ ಹರಿದ ಸತ್ಯನಾಶ ಮಾಡಿದೆ ಅಂತ ಗುಬ್ಬಿ ಮಂಗ್ಯ ಹೇಳಣ.
ಹಾ ಹಾ ಏನ್ ಹೇಳ್ತಾ ಇದ್ದೆ?
ಮಂಗ್ಯ ಏನ್ ಹೇಳ್ತತಿ? ನನಗ ಮನಿ ಕಟ್ಟಿ ರಾಕ ಬರಂಗಿಲ್ಲ,
ನನಗ ಜನ್ಮ ಮಾಡಕ ಬರಂಗಿಲ್ಲ.
ನನಗ ಜಲಮ ಮಾಡೋ ಹಾದಿ ನನಗ ಗೊತ್ತಿಲ್ಲ, ನನ್ನ ಮುಂದೆ ಯಾರ ಮನಿ ಕಟ್ಟಿ ಜೀವನ ಮಾಡ್ತಾರ ಅವ್ರ ಜೀವನ ನಾ ಸತ್ಯನಾಶ ಮಾಡ್ಲಾರ್ದ ಬಿಡುದಿಲ್ಲ.
ಹೌದ್ ಹೌದ. ಅಂತವದಾವ ಮೊದಲು ಇವು ಜನ್ಮ ಮಾಡವಲ್ಲ.
ಹಂಗ ಮಾಡಕ್ ಹೋಗ್ಬಿಡತ್ತಮ್ಮ, ಟೈಮ್ ಬಾಳ ಇಲ್ಲ, ಮಾತಾಡ.
ಹಾ ಹಾ ಅದಕ್ಕ ಇನ್ನೂ ಒಂದ್ ಏನ್ ಹೇಳ್ಯಾನವ?
ಹಾ, ಏನ್ ಹೇಳಿದ್ರು?
ಬೆಳದಿಂಗಳದಾಗ ನಡೆದು ನಾಡದನ್ನು ಸುಟ್ಕೊಂಡಿನಿ ಕಾಲ.
ಬರಿಗಾಲಿಲಿ ಬಿಸಿಲಾಗ ನಡೆದ್ರ ಏನೂ ಆಗಲಿಲ್ಲ, ಬೆಳದಿಂಗಳಾಗದ ನಡೆದ್ರ ಸುಟ್ಟುಕೊಂಡಿನ ಕಾಲ.
ಏನು ಹಾ ಹಾ ಅಂದ್ರ ಏನ ರೇಖವಕ್ಕ ಅದು?
ಹೆಂಗ?
ತಾಯಿ ಜನನಿ ಒಳಗ ಹೊರಗ ಬರೋ ಹೊತ್ನ್ಯಾಗ.
ತಾಯಿ ಜನನಿ ಒಳಗ ಹಾ ಹೌ ಏನಾಯ್ತು?
ಹಾ ಹಾ ಅವಾಗ ಏನಾತು? ಅವಾಗ ಬಿಸಿಲಾಗ ಸುಟ್ಕೊಂಡಾನ ಕಾಲ.
ಹಾ ಹೌ
ಹೌದೇನ? ಮುಂದೆ ಏನಿದೆ ಬಹಿರಂಗದೊಳಗ ಬಿದ್ದ ಸಂಸಾರ ಅನ್ನೋದೈತ್ಲ್ಯಾ, ಅಲ್ಲಿ ಬೆಳದಿಂಗಳದಾಗ ಕಾಲು ಸುಟ್ಟಿಲ್ಲ ಇವಂದ.
ಹಾ ಸುಟ್ಟಿಲ್ಲ.
ಮುಂದೆ ಇಲ್ಲಿ ಸಂಸಾರದೊಳಗ ಒಂದು ಬೆಳಕದೊಳಗ ಯಾವಾಗ ಬಿಸಿಲಾಗ ಬರ್ತಾನ ನೋಡ, ಅದಕ್ಕ ಬೆಳದಿಂಗಳದಾಗ ನಡೆದ್ರ ಕಾಲು ಸುಟ್ಟಿಲ್ಲ, ಬಿಸಿಲಾಗ ನಡೆದು ನಡೆದು ಸುಟ್ಕೊಂಡೇನಿ ಕಾಲ ಅಂತ ಹೇಳ್ತಾನ ಬೆಳದಿಂಗಳದಾಗ.
ಹಾ ಹೌ
ಈ ಸಂಸಾರ ಎಂಬುದು ಒಂದು ಬೆಳದಿಂಗಳದಾಗ ಯಾವಾಗ ಬರ್ತಾನ ಆಗ ಸುಟ್ಕೊಂಡಾನ.
ಹೌದು. ಹಾ ಹಾ ಅವಾಗ ಸುಟ್ಟುಕೊಂಡಾನ
ಹಾ ಈಗ ನಿಂದ ಇದು ಖುಲ್ಲಾನ.
ಕುಲ್ಲ.
ಈಗ ಬರೇ ಮಂಗ್ಯಾಗ ಯಾರ ಸರಾಪ ಆಗೈತಿ ಇದನ್ನ ಒಂದರೆ ಹೇಳಿ ನೋಡುನು.
ಹೇಳ್ತಾರ ಹೇಳ್ತಾರ ಶಾನ್ಯಾರ.
ಇವ್ ಹೆಂಗ ರೇಖವಕ್ಕ?
ಹೆಂಗ?
ಇವನ್ ಅಂತ ಒಬ್ಬ ಗಂಡ ಇದ್ದತ್ತ, ಒಬ್ಬ ಖೇಂತಿದ್ದತ್ತ, ಅವ್ರಿಬ್ರು ಕೂಡಿ ಜಗಳ ಮಾಡಾಕತ್ತಿರು.
ಹಾ ಜಗಳ ಎದ್ರ ಸಲುವಾಗಿ ಮಾಡ್ತಿದ್ರ?
ಒಳಗ ಮನ್ಯಾಗ ಬಡ್ಲ ಬಡದಾಡ್ಲಕತ್ತಿರು.
ಹೌ
ಬಡದಾಡ ಹೊತ್ನ್ಯಾಗ ಸಾಕನ ಸ್ವಾಮಿ ಸಾಕನ ಸ್ವಾಮಿ ಕೇಳ್ತಿದ್ದೇವು ಗಂಡ.
ಸಾಕನ ಸ್ವಾಮಿ ಸಾಕನ ಸ್ವಾಮಿ.
ನಾ ಹೋಗಿ ಕಿಟಕಿಯಾಗ ನೋಡ್ನಿ, ಇವು ತಳಗ ಬಿದ್ದಾನ, ಆಕಿ ಮ್ಯಾಗ ಕೂತು ಜಜ್ಲತ್ತಾಳ.
ಹಾ
ಅವಾಗ ಹೆಂಡತಿ ಮ್ಯಾಗ ಕೂತು ಒಂದು ಪೆಟ್ಟು ಬಡ್ದಾಗ ಇವ್ ಸಾಕನ್ ಸ್ವಾಮಿ ತಳಗ ಬಿದ್ದ ಕೇಳ್ತೈತಿ.
ಹಾ
ಇವ್ ಮದ್ರ್ಯಾವ ಎಂತಾವ ಇವ ಇವ್ ಮ್ಯಾಗ ಬಿದ್ದ ಜನ್ಮ ಮಾಡೋ ಗಂಡು ಅಲ್ಲ, ನಮ್ಮ ತಡಜೋಡಿನೂ ಆಗಂಗಿಲ್ಲ.
ಹಾ ಆಗಂಗಿಲ್ಲ.
ನಮ್ಮದು ಚಿಕ್ಕೋಡಿ ಬಲ್ಲಿ ಊರ, ಅಲ್ಲಿ ಹೋಗಿ ಹತ್ತಬೇಕು.
ಹಾ
ದಯವಿಟ್ಟು ಒಂದ್ ಇನ್ನೊಂದ್ ಚೌಕ್ ಹಾಡಿ, ನಾವು ಹೋಗಿ ಮುಟ್ಟಂಗಿಲ್ಲ ಮನ್ನಿ, ಯಾಕಂದ್ರ ಇಲ್ಲಿ ಬರ್ಲಾಕ್ ಬಾಳ ಲೇಟ್ ಆಗ್ಯದ.
ಹಾ ಹೌದು.
ಅದಕ್ಕೆ ಇನ್ನೊಂದ್ ಚೌಕ್ ಹಾಡು ನೋಡೋಣ, ಮತ್ ಹೆಂಗ್ ಬರ್ತಾರ.
ಜೋಕಾಲಿಗೆ ತ್ಯಾಕ ಏರ್ತತಿ ಅಂಧರ ದೌಡ ದೌಡ ಏರಿ ಲೆಕ್ಕ ತಪ್ಪಿ ಉರಿದವಡು ಆರು ದಂದ್ರ ದೌಡ ದೌಡ ಸೋಟ. ಏ ಲೆಕ್ಕ ತಪ್ಪಿ ಉರಿದವಡು ಆರು ದಂದ್ರ ದೌಡ ದೌಡ ಸೋಟ ಆರುದಕ. ಬರೇ ಬಾಯಲ್ಲಿಂದ ಬಲ ಅನ್ಸದ ಬ್ಯಾಡ, ಹೊರಗೆ ಹತ್ತಿ ಬಲ ಅನ್ನಬೇಕ. ಏ ತರಿವಿ ಕೇಳು ನೀವ ಹೇಳುವೇನ್ರೆ, ತಗದಿಲ್ಲಂದ್ರೆ ಕೊಡಲಿಕ್ಕೆ ರೊಕ್ಕ. ಏ ತರಿವಿ ಕೇಳು ನೀವ ಹೇಳುವೇನ್ರೆ, ತಗದಿಲ್ಲಂದ್ರೆ ಕೊಡಲಿಕ್ಕೆ ರೊಕ್ಕ. ಬಾರಿ ಶಾನೆ ಇದ್ರ ಮನೆಗೋದ ಇಟ್ಟ ಗೋರ, ಹೊರಗೆ ಬಿಟ್ಟಿರಿ ಹೋದ ಮೇಕ. ಏ ಬಾರಿ ಗಿಳಿಸಿ ಬಸಲ ಮೋರ್ಯಾಗ ಮಲ್ಲಗಸ್ರಿ ನೀವ ಬೇಕಾದವ ಎಂದು ಸೇಕ. ಏ ಬಾರಿ ಗಿಳಿಸಿ ಬಸಲ ಮೋರಾಗ ಮಲ್ಲಗಸ್ರಿ ನಿಮಗ ಬೇಕಾದವ ಎಂದ ಸೇಕ. ಹೇಳು ದೇವೇಂದ್ರ ಯಾವಕಿ ಗರತಿ ಅಂಜಲ್ಲ ಲೇಖ್ಯ, ಆಕಿ ಕೈಯಾಗ ಯಾಕ ಸಿಕ್ಕನಾಗಯ್ಯ,
ಗಾಡಿಯ ಗಾಡಿಯ
ಆಕಿ ಕೈಯಾಗ ಯಾಕ ಸಿಕ್ಕನಾಗಯ್ಯ.
ಗಾಡಿಯ ಗಾಡಿಯ
ಏನ ನೆತ್ತಿಯ ರುಚಿ ಅವ ಹೇಳು ಆತನ ಕೋನ, ಕೂದಲೇ ಅವ ಕಾರಣ.
ಗಾಡಿಯ ಗಾಡಿಯ
ಬೆಳೆದ ಕೂದಲೇ ಅವ ಕಾರಣ.
ಗಾಡಿಯ ಗಾಡಿಯ
ಬಾಳ ಬಾಳ ಓದಿಕೊಂಡ ಹೊತ್ತು ತಂದಿದಿ ಪೂರ, ಬಾಳ ಓದಿ ಆಗಿದೆ ಹೈರಾಣ. ಬಾಳ ಓದಿ ಆಗಿದೆ ಹೈರಾಣ. ಏ ನಗದ ತೋತಿನಿಂದ ಹಾದು ಬಂದಕ್ಕೆ ಯಾರ, ನಗದ ತೋತಿನಿಂದ ಹಾದು ಬಂದಕ್ಕೆ ಯಾರ, ನಗದ ತೋತಿನಿಂದ ಹಾದು ಬಂದಕ್ಕೆ ಯಾರ, ನಗದ ಹೇಳದಿದ್ರ ಜನ್ಮಲ್ಲ ಗುರುವಿನಲ್ಲ.
ಇವ್ ಬಂದು ಗಬ್ಬದ ಹಂದಿ ಅಂತ.
ಈ ಉದ್ಯೋಗ ಮಾಡಬೇಡ್ರಿ, ಕಬ್ಬು ಕಡಿಯಾಕ ಹೋಗ್ರಿ, ಸುಮ್ ಹೊಟ್ಟೆ ತುಂಬತತಿ.
ಈಗ ಅಲ್ಲ ಎಷ್ಟ್ ಮಾತಾಡ್ತಾರ ನೋಡು.
ಹಾ ಮತ್ತ ಅಲ್ಲ, ಇಲ್ಲಿ ಪದ ಹಾಡಾಕ ಬಂದಿ ಹೊಳ್ಳಿ ಹೊಳ್ಳಿ ತೋಳಿನ ಸೋಗ ತೆಗ್ದದಿ.
ಇವ್ ಎದ್ರಾಗಿಂದ ಬಂದ ಯಾವ. ಹಾ ಹಾ
ನಾ ಏನ್ ಎರಡು ಜೋಡಿ ಬೆನ್ ಹತ್ತು ನೋಡುನು.
ಬರೇ ಒಂದ ಕುಲ್ಲ ಮಾಡ.
ಹಾ
ಹಾಗಲ್ಲ, ಈಗ ಮಾಸ್ತರ್ ನಿನ್ನ ಬೆನ್ನ ನಾವು ಹತ್ತೀವಿ, ನಮ್ಮ ಬೆನ್ನ ಅಷ್ಟು ಮಂದಿಯಾಗಿ ನೀ ಹತ್ತಿರ ತೋರಿಸಲ.
ಹಾ ಹಾ ಹಾ
ಏ ನೀ ಸಮಾಧಾನ ಮಾತಾಡ, ಮಾತಾಡೋದು ಕ್ಲಿಯರ್ ಕೇಳ.
ಕಲಿಗಿ ತುರಾಯಿ ಸರ ಸರ್ ಕಲಿಗಿ ತುರಾಯಿ ಪದ ಐತಿ. ಗಂಡ ಕೇಳಬೇಕು, ಹೆಂಡತಿ ಹಾಡ್ಬೇಕು, ಹಿಂಗೆ ರೂಲ್ಸ್ ಐತಿ ಇದ್ರಾಗ.
ಈಗ ಅಲ್ಲ, ಒಂದ್ ಮಾತು ಹೇಳಿದ್ರು ಅವ್ರು, ನೀವೆಲ್ಲ ಅವರು ಜೋಗುಳ ಪದ ಹಾಡುವಾಗ ದಯವಿಟ್ಟೆಲ್ಲ ಈ ಗ್ರಾಮದ ಹಿರವಿ ತಂದ ನನ್ನೊಂದು ವಿನಂತಿ,
ಹಾ ಹಾ
ಹಾ
ಅವ್ರು ಜೋಗುಳ ಪದ ಹಾಡುವಾಗ ತಮಗಿದ್ದಷ್ಟ ಹತ್ತು ಇಪ್ಪತ್ತು ಐವತ್ತು ನೂರು ರೂಪಾಯಿ ರೊಕ್ಕ ಹಾಕಿರಿ.
ಹಾ
ಹೌದು,
ಬ್ರಹ್ಮ ವಿಷ್ಣು ಮಹೇಶ್ವರರು ಸಣ್ಣ ಕೂಸಾಗಿದ್ರು ಜೋಗಳ ಹಾಡಿರಿ ತೀವ್ರ ಅಂದ್ರ.
ಇವ್ರು ಹೇಳಿದ್ರು.
ಅವರು ಮೂರು ಮಂದಿ ಸಣ್ಣ ಕೂಸುಗಳಾಗಿ ಬಿದ್ದಾಗ ಸೃಷ್ಟಿ ಸ್ಥಿತಿ ಮತ್ತು ಲಯ ಮೂರು ನಿಂತು ಹೋದು.
ಹಾ ಎಂತ ಹೋದು
ಏನು ನಿಮ್ಮ ಅಪ್ಪ ಮಾಡಿದೋ ಏನು ನಮ್ಮ ಅವ್ವ ಮಾಡಿದೋ ಮಾಸ್ತರ್, ಇದು ಒಂದು ಸಾಯಿ ಪರ್ಯಂತ ಹೇಳ್ಬೇಕು.
ಅದನ್ನು ಹೇಳಿ ಸರ, ಹೇಳಂಗಿಲ್ಲ ನನಗ ಗೊತ್ತತಿ.
ನನಗ್ ಹೆಂಗ ಗೊತ್ತಪ್ಪ ಅಂತ ಕೇಳಿದ್ರೆ ಇನ್ನಕತ್ತಾರ ನಿನ್ನಿದ್ರ ಒದರಾಕತ್ತೀವು. ಒಂದರ ಟಚ್ಚಿ ಒಂದರ ಸಂಬಂಧ ಇಲ್ಲ.
ಬೇಕಾದಲ್ಲಿ ಹೇಳ್ಬೋದು. ಅವಾಗ ಹೆಣ್ಣ ಮಾಡಿತ್ತಂದ್ರೆ ಹೆಣ್ಣ ಶ್ರೇಷ್ಠ, ಗಂಡ ಮಾಡಿತ್ತಂದ್ರೆ ಗಂಡ ಶ್ರೇಷ್ಠ.
ಹಾ, ಇವ್ರು ಬ್ರಹ್ಮ ವಿಷ್ಣು ಮಹೇಶ್ವರ ಏನ್ ಮಾಡಿದ್ರಿ?
ಏನ್ ಮಾಡ್ಯಾರ?
ಅನುಸಯ ದೇವಿ.
ಅನಸೂಯ ದೇವಿ, ಅನಸೂಯ ದೇವಿ ಮೋಹನ ರೂಪಕ ಮರುಳಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಆಕೆ ಮಣಿತನ ಹೋದ್ರು.
ಹಾ ಹಾ. ಮರುಳಾಗಿ ಏನ್ ಮಾಡ್ಯಾರ? ಆದ್ರು.
ಆಕೆ ಮಣಿತನ ಹೋದ್ರು.
ಹಾ ಹಾ.
ನನಗ ಹಸುವಾಗೈತಿ, ನಮಗ ನೀಡ ನೀಡು ಊಟಕ್ಕ ನೀಡು.
ನೀಡು. ಹಾ ಹಾ.
ಅನಸೂಯ ದೇವಿನ ಕೇಳ್ತಾರ.
ಕೇಳಿದಾಗ ಏನಾತ?
ಆಕೆ ನನ್ನ ತಾಯಿ ಊಟ ತರ್ಬೇಕತ್ತ, ಹೊರಗ್ ಹೋಗ್ಕಳ, ಹಸದಾರಿಗೆ ಊಟ ಹಾಕಬೇಕತ್ತ.
ಹಾ ಹಾ ರೀ.
ಇವ್ರ ಹೇಳ್ತಾರ, ಇಂಥ ಊಟ ನಮಗ ಬೇಡ, ನೀ ಬಟ್ಟ ಬತ್ತಲೆ ಆಗಿ
ಏನ್ ಹೇಳ್ತಾರ? ಹಾ ಹಾ. ಊಟಕ್ಕೆ ನೀಡ್ಬೇಕ.
ಬಟ್ಟ ಬತ್ತಲೆ ಆಗಿ ಕೆಸಿಂದ ನಮಗ ಎದಿ ಹಾಲದಂದ್ರ ನಮಗ ಊಟಕ್ಕ ನೀಡಬೇಕು.
ಎಂತ ಬುರುಗೇಡಿಗಳು ನೋಡಿ, ಹೆಂಗಸಕ್ ಬತ್ಲಿ ಆಗಿ ಊಟಕ್ಕೆ ನೀಡ.
ಎದಿ ಹಾಲ ಕುಡಿಸಿ ನಮಗ ಹೊಟ್ಟೆ ತುಂಬಿಸ್ಬೇಕಂತ ಹೇಳ್ತಾರ.
ಹಾ ಹಾ.
ನನ್ನ ಅನಸೂಯ ದೇವಿ ಏನ್ ಮಾಡಿದ್ಲ ತಮ್ಮ?
ಏನ್ ಮಾಡ್ಯಾಳ?
ತಾನು ಗಂಡನ ಪಾದ.